ಜೂನ್ 9ರಿಂದ ಜೂನ್ 15ರವರೆಗಿನ ವಾರದ 12 ರಾಶಿಗಳ ವಾರ ಭವಿಷ್ಯವನ್ನು ಇವತ್ತು ನಾನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಪಾಸಿಟಿವ್ ಏನಾದರೂ ಇದ್ದರೆ ಖಂಡಿತವಾಗಿ ಮನಸ್ಸಿನಲ್ಲಿ ಪಾಸಿಟಿವ್ ಥಿಂಕ್ ಮಾಡಿ, 100% ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ. ನೆಗೆಟಿವ್ ಏನಾದರೂ ಇದ್ದರೆ ಇಲ್ಲಿ ಹೇಳಿರೋ ಪರಿಹಾರಗಳನ್ನು ಮಾಡ್ತಾ ಇದ್ದರೆ ನೆಗೆಟಿವ್ ಎಫೆಕ್ಟ್ಸ್ ಕಡಿಮೆಯಾಗುತ್ತೆ. ಬನ್ನಿ ವಾರ ಭವಿಷ್ಯವನ್ನು ನೋಡೋಣ. ಮಕರ ರಾಶಿಯವರಿಗೆ ರಾಶಿ ಅಧಿಪತಿ ಶನಿ ಉತ್ತಮ ಸಂಚಾರದಲ್ಲಿ ಇಲ್ಲ. ಸಾಡೇ ಸಾತಿ ಕೊನೆಯ ಹಂತದಲ್ಲಿ ಇದೆ. 9ರ ಕೇತು ಕೂಡ ಉತ್ತಮ ಸಂಚಾರದಲ್ಲಿ ಇಲ್ಲ. ಆದರೆ ಮೂರನೇ ಮನೆಯಲ್ಲಿ ರಾಹು ಹಾಗೂ ಐದನೇ ಮನೆಯಲ್ಲಿ ಗುರುವಿನ ಸಂಚಾರ ಬಹಳ ಉತ್ತಮವಾಗಿದೆ. ಐದರಲ್ಲಿ ಇರುವ ಗುರು 9ನೇ ದೃಷ್ಟಿಯಲ್ಲಿ ರಾಶಿಯನ್ನು ನೋಡುತ್ತಿರುವುದರಿಂದ ಉತ್ತಮ ಫಲಗಳ ನಿರೀಕ್ಷೆ ಇದೆ. ಜೂನ್ 9, 10, 11ರಂದು ಉತ್ತಮ ಆರೋಗ್ಯ, ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸು, ಖರ್ಚು ಕಡಿಮೆ, ಹೆಚ್ಚು ಉಳಿತಾಯ, ಒಳ್ಳೆಯ ಅದೃಷ್ಟ, ಸುಖ ಸಂತೋಷ, ಕೆಲಸಗಳಲ್ಲಿ ಯಶಸ್ಸು, ಸಂಗಾತಿಯ ಬೆಂಬಲ, ಸಾಮಾಜಿಕ ವಲಯದಲ್ಲಿ ಗೌರವ, ಉತ್ತಮ ಆದಾಯ ನಿಮ್ಮದಾಗುತ್ತದೆ. ಜೂನ್ 12, 13, 14 ಹಾಗೂ 15ರಂದು ಆರೋಗ್ಯದಲ್ಲಿ ಸಮಸ್ಯೆಗಳು, ಕೆಟ್ಟ ಸುದ್ದಿಗಳಿಂದ ಮಾನಸಿಕ ಒತ್ತಡ, ಕೀಲುಗಳಲ್ಲಿ ನೋವುಗಳು, ಮಕ್ಕಳಿಂದ ಬೆಂಬಲ ದೊರಕದೇ ಇರುವುದು, ಕೆಲಸದಲ್ಲಿ ಅಡೆತಡೆಗಳು ಉಂಟಾಗಬಹುದು. ಮಕರ ರಾಶಿಯವರು ಪ್ರತಿನಿತ್ಯ ಶನಿಗಾಯತ್ರಿ ಮಂತ್ರವನ್ನು 19 ಬಾರಿ ಪಠಿಸಿ. ಸಾಧ್ಯವಾದರೆ ಬನ್ನಿ ಮರ ಪ್ರದಕ್ಷಿಣೆ ಮಾಡಬಹುದು. ಓಂ ಛಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಸೌರಿಃ ಪ್ರಚೋದಯಾತ್. ಕುಂಭರಾಶಿಯವರಿಗೆ ರಾಶಿ ಅಧಿಪತಿ ರಾಶಿಯಲ್ಲೇ ಇದ್ದರೂ ಅದು ಸಾಡೇ ಸಾತಿ ಮಧ್ಯಭಾಗ. ಎರಡನೇ ಮನೆಯಲ್ಲಿರುವ ರಾಹು, ಎಂಟನೇ ಮನೆಯಲ್ಲಿರುವ ಕೇತು ಕೂಡ ಉತ್ತಮ ಸಂಚಾರದಲ್ಲಿ ಇಲ್ಲ. ಜೊತೆಗೆ ಗುರು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಗುರುಬಲವೂ ಇಲ್ಲ. ಹಾಗಾಗಿ ಬಹಳ ತೊಂದರೆಗಳನ್ನು ಅನುಭವಿಸಬೇಕಾಗಿ ಬರುತ್ತದೆ. ಹಾಗಂತ ಚಿಂತೆ ಮಾಡಿ ಕೂರುವ ಅವಶ್ಯಕತೆ ಇಲ್ಲ. ಸದ್ಯದ ಮಟ್ಟಿಗೆ ಕುಜ ಸಂಚಾರ ತಕ್ಕ ಮಟ್ಟಿಗೆ ಉತ್ತಮವಾಗಿದೆ. ಜೂನ್ 10, 11, 12, 13 ಹಾಗೂ 14ರಂದು ಚಂದ್ರ ಸಂಚಾರ ಉತ್ತಮವಾಗಿರುವುದರಿಂದ ದೈಹಿಕವಾಗಿ ಆರೋಗ್ಯ, ನಿಮ್ಮ ಪ್ರಯತ್ನಗಳಲ್ಲಿ ಜಯ, ಸೀಮಿತವಾದ ಖರ್ಚುಗಳು, ಉತ್ತಮ ಉಳಿತಾಯ, ಆರ್ಥಿಕವಾಗಿ ಲಾಭ, ಕೆಲಸಗಳಲ್ಲಿ ಜಯ, ನಿಮ್ಮ ಸಂಗಾತಿಯ ಬೆಂಬಲ, ಸಾಮಾಜಿಕ ವಲಯದಲ್ಲಿ ಗೌರವ ನಿಮ್ಮದಾಗುತ್ತದೆ.
ಜೂನ್ 9 ಹಾಗೂ 15ರಂದು ಉದರ ಸಂಬಂಧಿತ ಸಮಸ್ಯೆಗಳು, ಪಿತ್ತಕೋಶದ ಸಮಸ್ಯೆಗಳು, ಕೆಮ್ಮು ಅಥವಾ ಶ್ವಾಸಕೋಶದ ಸಮಸ್ಯೆಗಳು, ಅಡೆತಡೆಗಳು, ಕೆಟ್ಟ ಸುದ್ದಿಗಳಿಂದ ಮಾನಸಿಕ ಒತ್ತಡ ಉಂಟಾಗಬಹುದು. ಕುಂಭರಾಶಿಯವರು ಪ್ರತಿನಿತ್ಯ 19 ಬಾರಿ ಶನಿಗಾಯತ್ರಿ ಮಂತ್ರವನ್ನು ಪಠಿಸಿ. ಓಂ ಛಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಸೌರಿಃ ಪ್ರಚೋದಯಾತ್. ಮೀನರಾಶಿಯವರಿಗೆ ರಾಶಿಯಲ್ಲಿ ಇರುವ ರಾಹು ಹಾಗೂ ಏಳನೇ ಮನೆಯಲ್ಲಿರುವ ಕೇತು ಸಂಚಾರ ಉತ್ತಮವಾಗಿಲ್ಲ. ಶನಿ 12ರಲ್ಲಿ ಇದ್ದು ಸಾಡೇ ಸಾತಿಯ ಪ್ರಥಮ ಹಂತದಲ್ಲಿ ಇದ್ದಾನೆ. ರಾಶಿ ಅಧಿಪತಿ ಗುರು ಕೂಡ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರುವುದರಿಂದ ಗುರುಬಲವೂ ಇಲ್ಲ. ಹಾಗಾಗಿ ಸಮಸ್ಯೆಗಳ ತೀವ್ರತೆ ಹೆಚ್ಚಾಗಿ ಇರುತ್ತದೆ. ಹಾಗಂತ ಚಿಂತೆ ಮಾಡಿ ಕೂರುವ ಅವಶ್ಯಕತೆ ಇಲ್ಲ. ಜೂನ್ 12, 13, 14 ಹಾಗೂ 15ರಂದು ಚಂದ್ರನ ಸಂಚಾರ ಉತ್ತಮವಾಗಿರುವುದರಿಂದ ದೈಹಿಕವಾಗಿ ಆರೋಗ್ಯ, ನಿಮ್ಮ ಪ್ರಯತ್ನಕ್ಕೆ ತಕ್ಕ ಮಟ್ಟಿಗೆ ಯಶಸ್ಸು, ಸೀಮಿತವಾದ ಖರ್ಚು, ಹೆಚ್ಚು ಉಳಿತಾಯ, ಆರ್ಥಿಕವಾಗಿ ಲಾಭ, ಸಂಗಾತಿಯ ಬೆಂಬಲ, ಕೆಲಸದಲ್ಲಿ ಯಶಸ್ಸು, ಸಾಮಾಜಿಕ ವಲಯದಲ್ಲಿ ಗೌರವ ಸಿಗುವ ಸಾಧ್ಯತೆ ಇದೆ. ಜೂನ್ 9, 10, 11ರಂದು ಮಾನಸಿಕವಾಗಿ ಹಿಂಸೆ, ಅನಾರೋಗ್ಯ, ಕಫ ಸಂಬಂಧಿತ ಸಮಸ್ಯೆಗಳು, ಪಿತ್ತಕೋಶದ ಸಮಸ್ಯೆಗಳು, ಉದರಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಮೀನರಾಶಿಯವರು ಪ್ರತಿನಿತ್ಯ ಗುರುಗಾಯತ್ರಿ ಮಂತ್ರವನ್ನು 16 ಬಾರಿ ಪಠಿಸಿ. ಸಾಧ್ಯವಾದರೆ ಅಶ್ವತ್ಥ ಪ್ರದಕ್ಷಿಣೆ ಮಾಡಬಹುದು. ಓಂ ಅಂಗೀರಸಾಯ ವಿದ್ಮಹೇ ಸುರಾಚಾರ್ಯಾಯ ಧೀಮಹಿ ತನ್ನೋ ಬೃಹಸ್ಪತಿ ಪ್ರಚೋದಯಾತ್.